ಮೆಲ್ಲ ಮೆಲ್ಲ. ಹ್ಞೂ.
ಅದೇ ನಾನೆಲ್ಲಾದ್ರೂ ಬಿಟ್ಟು ಬಂದಿದ್ದೆ ಇದೆಷ್ಟೊತ್ತಿಗೆ ಅಬ್ಬೋ ಎಷ್ಟು ಬೊಬ್ಬೆ ಆಗ್ತಿದ್ರು. ಎಲ್ಲೆಲ್ಲಿ ಹೋಗ್ತೀವಂತ ನಮಗೆ ಗೊತ್ತಾಗಲ್ಲ ಅಂತ ಪ್ಲೇಸಿಗೆ ನಾವು ಹೋಗೋದು. ಸ್ವಲ್ಪ ಅಂತ ಹೇಳಿದ್ರೆ ಆಯ್ತಾ, ಅದು ಹತ್ತುವಾಗ ಹತ್ತುವಾಗ ಒಬ್ಬ ಬರುದೇ ಇಲ್ಲ. ಮತ್ತೆ ಕಾಮತ್ರ ಹೇಳಿದ್ರು ಸಾಕ ಅಂತ, ನಾನು ಹೇಳಿ ಆದಷ್ಟು ಹೋಗು ಅಂತ.
ಶೈನಿ ತುಂಬ ಕಷ್ಟದಲ್ಲಿ ಬರ್ತಿದ್ದಾಳೆ.
ಎಲ್ಲಿ ಒಂದು ಟವರ್ ಕಾಣ್ತದೆ ಹೇಳ್ತಾರೆ, ಎಲ್ಲಿ ಒಂದು ಟವರ್ ಕಾಣ್ತಿದೆ.
ಶೈನ ಚಪಾತಿ ಹೇಳಿ ನನಗೆ ಕೊಡ್ತಿದ್ದೆ, ಅರ್ಧ ಅರ್ಧ ತಿಂದು ನನಗೆ ಕೊಡ್ತಿದ್ದೆ.
ಅಬ್ಬಾ, ಜಾರ್ತದೆ ಹೆದ್ರಿಕೆ ಮಾರ್ರೆ.
ಸ್ವಲ್ಪ ಟ್ರೆಕ್ಕಿಂಗ್ ಉಂಟಂತೆ, ಹೋಗುವ. ಹಾಂ, ಅನ್ನ ಅನ್ನ ಅನ್ನ. Thank you, thank you.
Hi friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಸೂಪರ್ ಆಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ನಾವು ಕೂಡ ತುಂಬಾ ಸೂಪರ್ ಫ್ಯಾಂಟಾಸ್ಟಿಕ್ ಆಗಿದ್ದೇವೆ ಅಂತ ಹೇಳ್ತಾ ಇವತ್ತಿನ ಇನ್ನೊಂದು ರೈಡ್ ಹೋಗ್ತಾ ಇದ್ದೀವಿ. ಒಂದು ರೈಡ್ ಆಯ್ತು, ಈಗ ಇನ್ನೊಂದು ಪ್ಲೇಸಿಗೆ ಹೋಗ್ತಾ ಇದ್ದೀವಿ. ನಮ್ಮ ಜಿತೇಶ್ ಅಲ್ಲ ಅವರು, ಹಾ ಜಿತೇಶ್ ಅವರು ಹೇಳಿದ್ರು ಕೇರಿಯಲ್ ಪಾದೆ, ಕೇರಿಯಲ್ ಪಾದೆ ಅನ್ನೋ ಒಂದು ಪ್ಲೇಸ್ ಇದೆ. ನೇಮ್ ಕೂಡ ತುಂಬಾ ಡಿಫ್ರೆಂಟ್ ಆಗಿದೆ. ಕೇರಿಯಲ್ ಅಂತ ಹೇಳುವಾಗ ನಮ್ಮ ಕೇರಿ ಹಾವೇ ನೆನಪಾಗತ್ತೆ. ಹೇಗಿದೆ ಅಂತ ನೋಡ್ಬೇಕು. ವ್ಯೂ ಪಾಯಿಂಟ್ ಅಂತ ಹೇಳಿದ್ದಾರೆ. ನಮ್ಗೆ ಈಗ ಹೆದರಿಕೆ ಏನಾಗುದಂದ್ರೆ ಹೋಗ್ಲಿಕ್ಕೆ ಬರ್ಲಿಕ್ಕೆ ಯಾವುದೇ ಹೆದರಿಕೆ ಇಲ್ಲ. ನಮ್ಗೆ ಲೀಚಸ್ ಇದೆ ಹೆದರಿಕೆ. ಕಾಮತ್ರಿಗೆ ತಲೆ ಮೇಲೆ ಸಮೇತ ಬಂದಿದೆ. ಈಗ ನನ್ಗೆ ಯಾವ್ದು ಬರ್ಲಿಲ್ಲ, ಏನ್ ಗೊತ್ತಿಲ್ಲ ಏನಂತ, ಅದ್ರದ್ದು ಮಾತ್ರ ಹೆದರಿಕೆ. ನೋಡೋಣ ವ್ಯೂ ಪಾಯಿಂಟ್ ಹೇಗಿದೆ ಅಂತ.
ಎರಡು ಚಾ.
ಹ್ಮ್
ನಾನು ದೋಸೆ ಹೇಳಿದ್ದೆ, ಅವರು ಸಹ ಒಂದೊಂದು ದೋಸೆ ಹೇಳಿದ್ರು. ತಿನ್ನುವುದಿಲ್ಲ, ಹೊಟ್ಟೆಯಲ್ಲಿ ತಿಂತಿದ್ದೆ. ಮತ್ತೆ ಶೈನ ಚಪಾತಿ ಹೇಳಿ ನನಗೆ ಕೊಡ್ತಿದ್ದೆ, ಅರ್ಧ ಅರ್ಧ ತಿಂದು ನನಗೆ ಕೊಡ್ತಿದ್ದೆ.
ಅದು ಜಾಸ್ತಿ ಸೇರೋದಿಲ್ಲ ಅಲ್ಲ,
ಒಂದು ಹೇಳ್ಬೇಕು ಸಿಂಗಲ್.
ಹೇಳ್ಬೇಕಿತ್ತು. ಅದು ಬಿಟ್ರೆ ನೀವು ಇದ್ದೀರಲ್ಲ ತಿನ್ಲಿಕ್ಕೆ.
ನಮ್ಮ ಪ್ರಯಾಣ ಕೇರಿಯಲ್ ಪಾದೆ ವ್ಯೂ ಪಾಯಿಂಟ್ ಅಂತೆ, ಸ್ವಲ್ಪ ಟ್ರೆಕ್ಕಿಂಗ್ ಉಂಟಂತೆ, ಹೋಗುವ. ಹಾಂ, ಹೋಗುವ ಹೋಗುವ.
ಕೇರಿಯಲ್ ಪಾದೆ ಜಿತೇಶ್ ಅವರು ಕರ್ಕೊಂಡು ಹೋಗ್ತಿದ್ದಾರೆ, ಹೋಗ್ತಾ ಇದ್ದೇವೆ. ಚಪಾತಿ, ದೋಸೆ, ಕಾಫಿ. ಮಧ್ಯಾಹ್ನದ ಹನ್ನೆರಡು ಗಂಟೆ ಕಳೆಯಿತು, ಹನ್ನೆರಡು ಇಪ್ಪತ್ತಾಯಿತು. ಕೇರಿಯಲ್ ಪಾದೆ ಹೋಗಿ ಅಲ್ಲಿಂದ ಸೀದಾ ಮನೆಗೆ ಹೋಗ್ತೇವೆ. ಇವತ್ತು ವಾತಾವರಣ ಒಳ್ಳೆಯದುಂಟು, ದೇವರ ದಯದಲ್ಲಿ ಮಳೆ ಬರಲಿಲ್ಲ. ಕೇರಿಯಲ್ ಪಾದೆ ಇವು ಮುಗಿಸುವವರೆಗೆ ಮಳೆ ಬರದಿದ್ದರೆ ಸಾಕು. ರೈನ್ಕೋಟ್ ಹಾಕೋದು ತುಂಬ ಕಿರಿಕಿರಿ. ಹೋಗ್ತಾ ಇದ್ದೇವೆ, ನಾವು ಬಂದ ರೋಡಲ್ಲೇ ಹೋಗ್ತಾ ಇದ್ದೇವೆ. ಸ್ವಲ್ಪ ಇಂಟೀರಿಯರ್ ರೋಡು, ಆಚೆ ಈಚೆ ಹುಲ್ಲು ತೋಟ. ಹೋಗ್ತಾ ಇದ್ದೇವೆ ಕೇರಿಯಲ್ ಪಾದೆ. ಲೋಕಲ್ ಏಡ್ಸ್ನವರಿಗೆಲ್ಲ ಕೆಲವು ಒಳ್ಳೊಳ್ಳೆ ಪ್ಲೇಸ್ ಗೊತ್ತಿರ್ತದೆ. ಜಿತೇಶ್ ಕರ್ಕೊಂಡು ಹೋಗುದು ನಮ್ಮನ್ನು, ನೋಡು ಹೇಗುಂಟಂತ ಹೇಳಿ.
ಕಾಮತ್ರ ಹೋಟ್ಲಲ್ಲಿ ಕಾಮತ್ರ ಮೊಬೈಲ್ ಬಿಟ್ಟು ಬಂದಿದ್ದಾರೆ, ವೆಯ್ಟ್ ಮಾಡ್ತಾ ಇದ್ದೀವಿ. ಅದೇ ನಾನೆಲ್ಲಾದರೂ ಬಿಟ್ಟು ಬಂದಿದ್ದೆ, ಇದು ಇಷ್ಟೊತ್ತಿಗೆ ಬೋ ಎಷ್ಟು ಬೊಬ್ಬೆ ಆಗ್ತಿದ್ರು ನೋಡಿ. ಜಿತೇಶ್ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ. ನಡಿಲಿಕ್ಕಿದೆ ಅಂತ ಹೇಳಿದ್ದಾರೆ, ಜಾರ್ತದೆ ಅಂತಲೂ ಹೇಳ್ತಿದ್ದಾರೆ. ನೋಡಬೇಕು ಹೇಗಿದೆ ಅಂತ.
ಆಯಿತು, ಫಸ್ಟ್ ಟೈಮ್ ಹೊರತು ಪೋಯಿನ. Thanks ಇರೇಗ ಅನ್ನ ಅಂದ ಅನ್ನ. Thank you thank you. ಹಾಂ, ಇಜ್ಜಣ್ಣ ಬೊಕ್ಕ ಬರ್ಪೇದ ಬರ್ಪೆ. Thank you. First time mobile ಬಿಟ್ಟದ್ದು ನಾನು, ಅಂದರೆ ಟೇಬ್ಲಲ್ಲಿ ಇಟ್ಟಿದ್ದೆ, ವೀಡಿಯೋ ರೆಕಾರ್ಡ್ ಮಾಡ್ತಾ ಸೀದಾ ಬಂದದ್ದೆ. ಆದರೆ ಆಗ ಶೈನ್ ಹಿಡ್ಕೊಂಡಿದ್ಲು, ಹಾಗಾಗಿ ಮಿಸ್ ಆಯಿತು. ಕೂಡಲೇ ಅವ್ರ ಪಾಪ ಫೋನ್ ಮಾಡಿದರು. ಅವರ ಮಗನಲ್ಲಿ ಅವರು J C B operator number ತಗೊಂಡು ಫೋನ್ ಮಾಡಿದ್ದಂತೆ. ಒಳ್ಳೆಯ ಮನುಷ್ಯರು ಪಾಪ. ಅಂದರೆ ನಾನು ಇರಲಿ ಮತ್ತೆ ಬರ್ತೇನೆ ಹೇಳಿದ್ದೆ, ಆದರೆ ಅವರು ಒಂದು ಗಂಟೆ ಕ್ಲೋಸ್ ಅಂತೆ. ಹಾಗೆ ಕೂಡಲೇ ಬಂದೆ ನಾನು.
ಅವರಿಗೆ ಪಾಪ ಕಿರಿಕಿರಿ ಬೇಡ.
ಬಂದ್ರಾ ಅಂತ. ನಾವಾದರೆ ಸ್ವಲ್ಪ ಲೇಟ್ ಆಗುತ್ತೆ, ಅವರಾದರೆ ಬೇಗ ಬರ್ತಾರೆ. ನಾ ಬಂದೆ ಬಂದೆ, ಗೊತ್ತಾಯ್ತು ಗೊತ್ತಾಯ್ತು, ಬಂದ್ರು ಬಂದ್ರು ಅಂತ. ನಾಲ್ಕು ಸ್ಟೆಪ್ ಉಂಟಂತೆ ಹೀಗೆ. ಕೇರಿಯಲ್ ಪಾದೆ. ಅಬ್ಬಾ, ಜಾರ್ತದ ಹೆದ್ರಿಕೆ ಮಾರ್ರೆ.
ಪಾಮಾಜಿದ್ದ ಕಡೆ ನೀರಿದ್ದ ಕಡೆ ಕಾಲಿಡಬೇಡ.
ಬಂತಲ್ಲ ಮಳೆ, ಎಲ್ಲಿ ಬರ್ತದೆ ಅಂತ ಹೇಳಿದೆ ನಾನು, ಬಂದೇ ಬಿಡ್ತು. ಅಯ್ಯ, ಈಗ ಹೇಳ್ತಾರೆ ನೋಡಿ ನನ್ನ ಡೈಲಾಗ್ ನನಗೆ, ನೀನು ಹೇಳಿದಲ್ಲ ಮಳೆಯಲ್ಲಿ ಅಂತ, ನೋಡು ಎಷ್ಟೊತ್ತು ಮಳೆ ಇರಲಿಲ್ಲ ನೋಡಿ, ಹೇಳ್ತಿದ್ದಾರೆ ಹೇಗೆ ಮಳೆ. ಅಯ್ಯೋ, ಒಂದು ಚಪಾತಿಗೆ ಎಲ್ಲಿ ಹೋಗ್ತದ. ಹೇಗಿದೆ ನೋಡಿ ಮುಳ್ಳ, ಅದು ಮುಳ್ಳ. ಅಬ್ಬ,
ಅದು ಹಂಗೆ ಕೆಡಿತದೆ.
ಅದೇ
ಹ್ಞೂ ಫುಲ್ ಮುಳ್ಳು ಉಂಟು, ಬಿದಿರು. ಶೈನ್ ಹೇಗೆ ಬರ್ತಾಳೆ ನೋಡಬೇಕು. ಅದು ಹಂಗೆ ಕೆಡಿತದೆ. ಹೇಗೆ ಸ್ಟೀಪ್ ಉಂಟು, ಫುಲ್ಲು ದೊಡ್ಡ ಬಂಡೆ, ಬೃಹದಾಕಾರದ ಬಂಡೆ.
ಕೆಲವರು ಕೇಳ್ತಾರೆ ಎಷ್ಟೆಷ್ಟು ದೂರ ಹೋಗ್ತೀರಾ ಅಂತ. ಎಲ್ಲೆಲ್ಲಿ ಹೋಗ್ತೀವಂತ ನಮಗೆ ಗೊತ್ತಾಗಲ್ಲ. ಅಂಥ ಪ್ಲೇಸಿಗೆ ನಾವು ಹೋಗೋದು.
ಮುಳ್ಳುಗಿಳ್ಳೆಲ್ಲ ತುಂಬ ಇದೆ, ಮಾತಾಡ್ಲಿಕ್ಕೆ ಸಮೇತ ಆಗಲ್ಲ, ತುಂಬ ಅಪ್ಪಿದೆ. ರೈನ್ಕೋಟ ಬೇಡ ನನಗೆ, ಬೇಡ ನಿಮಗೆ ಬೇಕಾದ್ರೆ ಹಾಕಿ.
ಜೋರು ಮಳೆ ಸ್ಟಾರ್ಟ್ ಆಯಿತು. ಎಂತ ಮಾಡೋದು ಎಂತ ಮಾಡೋದು? ಹೋಗೋದು ರಿಟರ್ನ್ ಹೋಗೋದು? ಹಾಂ, ಜೋರು ಮಳೆ ಉಂಟು. ಮೇಲ್ಲ ರಿಟರ್ನ್ ಹೋಗುವಾಗ ತುಂಬ ಜಾಗ್ರತೆ ಉಂಟು. ಕೇರಿಯಲ್ ಪಾದೆ ಪೋಯ್ ಪೋಯ್ ಒಂಥರ ಇಜ್ಜಿ. ಹಾಂ, ಕೈ ಕೊಡು ಕೈ ಕೊಡು. ಹೇಗೆ? ಅದೊಂದು ದೊಡ್ಡ ಇನ್ನೊಂದು ಬಂಡೆ ಉಂಟು. ಹೋಗುವಾಗ ಬೇರೆ ದಾರಿ ಉಂಟು.
ಬೇರೆ ಉಂಟಾ? ಬೇರೆ
ಇನ್ನೊಂದು ದೊಡ್ಡ ಅಪ್ಪುಂಟು, ದೊಡ್ಡ ಗುಡ್ಡೆ, ದೊಡ್ಡ ಬಂಡೆಕಲ್ಲು. ಇದು ಹತ್ತುತ್ತಾ ಹೋಗ್ಬೇಕೀಗ. ಫುಲ್ಲು ಸ್ಟೀಪ್, ಇಳಿಯುವಾಗ ಹೇಗಂತ ನೋಡಬೇಕು. ಮೆಲ್ಲ ಮೆಲ್ಲ. ಹ್ಞೂ, ಶೈನಿ ತುಂಬ ಕಷ್ಟದಲ್ಲಿ ಬರ್ತಿದ್ದಾಳೆ. ತಾಗಿತಾ? ಅದೇಗೆ ತಾಗಿದೆ? ಇನ್ನು ಇಳಿಯುವಾಗ ಇರೋದು, ಇಳಿಯುವಾಗ ತುಂಬ ಕೇರ್ಫುಲ್ ಬೇಕು. ಕೇರಿಯಲ್ ಪಾದೆ
ಅಲ್ಲೊಂದು ಪ್ಲೇಸ್ ಕಾಣ್ತುಂಟಲ್ಲ, ಅದ್ರ ಹತ್ರ ಬರ್ತದೆ ನಮ್ಮ ಮನೆ.
ಹಾಂ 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 ಓ, ಅಲ್ಲಿ ಮೇಲೆ ಈ ಸೈಡ ಆ ಬರೆ ಹಾಗೆ.
ಅಲ್ಲಲ್ಲ, ಈ ಸೈಡ್ ಈ ಸೈಡ್ ಒಂದು ಸ್ವಲ್ಪ ಪ್ಲೇಸ್ ಈಗ ಉಂಟು. ಹಾಂ, ಬರೆಗೆ ಅದ್ರ ಹತ್ರ.
ಹಾಂ ಹಾಂ
ಇದು ಐಫೋನ್ ಅಂತೆ.
ಬೇಡ.
ಫುಲ್ಲು ಟಾಪಿಗೆ ತಲುಪಿದ್ದೇವೆ. ಇನ್ನು ಕಾಡಿನ ಒಳಗಡೆ ಹೋಗ್ಲಿಕ್ಕೆ ಉಂಟಂತೆ. ಇದು ಮಳೆ ಇಲ್ಲದ ಟೈಮಲ್ಲಿ ಬರಬೇಕು. ಆಗ ಒಳ್ಳೆ ಬಿಸಿಲಿತ್ತಂತೆ, ಈಗ ಮಳೆ ಸ್ಟಾರ್ಟ್ ಆಯಿತು. ಆಗಲೇ ಬರ್ಬೋದಿತ್ತು. ಇಲ್ಲಿಂದ ಗಡೆಗಲ್ಲು ಗಡೆಗಲ್ಲು ಬಹಳ ಚೆಂದ ಕಾಣ್ತದೆ. ಫುಲ್ಲು ಕಾಡಿನೊಳಗೆ ಹೋಗ್ತಾ ಇದ್ದೇವೆ ಈಗ, ಫುಲ್ಲು ಕಾಡು. ಇಲ್ಲಿ ಲೀಚಸ್ ಇಲ್ಲ ಅಂತೆ ಅಂತ ಹೇಳ್ತಾರೆ, ಮತ್ತೆ ಗೊತ್ತಿಲ್ಲ, ಕಚ್ಚಿದ ನಂತರ ಗೊತ್ತಾಗ್ಬೋದು. ಫುಲ್ ಕಾಡು ಹೇಗಾಗ್ತದೆ? ಒಂದೇ ಪ್ರಶ್ನೆ, ನನ್ನ ಏತುಂಡು ನನ್ನ ಏತುಂಡು. ಸಾಧಾರಣ ಅರ್ಧ ಗಡೆಗಲ್ನಷ್ಟು ಉಂಟು ಅಂತ ಇದು. ಅನ್ನೋನ್ ಪ್ಲೇಸ್ ಇದು, ಯಾರಿಗೆ ಗೊತ್ತಿಲ್ಲ, ಈ ಲೋಕಲೇಟ್ನವರಿಗೆ ಮಾತ್ರ. ತುಂಬ ಹಿಡನ್ ಪ್ಲೇಸ್, ತುಂಬ ಕಾಡಿನೊಳಗೆ ಸಹ ಬರಬೇಕು. ಪಾದೆಯಲ್ಲಿ ಫುಲ್ಲು ರಿಸ್ಕ್ ತಗೊಂಡು ಬಂದಿದ್ದೇವೆ. ಹೇಗಾಯಿತು? ಅರ್ಧ ಗಡೆಗಲ್ಲು ಹೋದಷ್ಟು ಟಫ್ ಉಂಟು. ತುತ್ತ ತುದಿಗೆ ತಲುಪಿದ್ವಿ. ಮಳೆ ಕೂಡ ಜೋರು ಬಂತು. ಇನ್ನು ಇಳಿವಾಗಿರುವುದು.
ಸೂಪರ್ ಉಂಟು ವ್ಯೂ. ಅಲ್ಲಿ ಒಂದು ಟ್ಯಾಂಕ್ ಕಾಣ್ತದೆ, ವಾಟರ್ ಟ್ಯಾಂಕ್. ಗಡೆಗಲ್ಲು ಸೂಪರ್ ವ್ಯೂ ಉಂಟು. ಈಗ ಮಿಸ್ಟಲ್ಲಿ ಕಾಣುವುದಿಲ್ಲ ಗಡೆಗಲ್ಲು.
ಎಂತ
ಹಾಂ ಹಾಂ
ಇವರಿಗೆ ಸಾಯಿಸ್ಬೇಕು, ಇಲ್ಲಿ ಕರ್ಕೊಂಡ್ ಬಂದಿದ್ದಾರೆ.
ಅಲ್ಲ, ಆಗ ನಾವು ಹೋಗುವಾಗಲೇ ಒಂದು ಹೇಳ್ತಿದ್ದೆ, ಇದು ಹಾಗೆ ಹೋಗ್ಬೋದಿತ್ತು, ಬಿಸಿಲಿತ್ತಾಗ. ನಾವಲ್ಲಿ ಟೈಮ್ ವೇಸ್ಟ್ ಆಯಿತು ನಮ್ಮದು.
ಅವರಿಗೆ ಬಂದು ಒಂದು ಅಭ್ಯಾಸ ಇದೆಲ್ಲ.
ಹಾ, ಅದೇ ಅನ್ಸುತ್ತದೆ.
ಮತ್ತು ಇನ್ನು ಯಾವಾಗಲೂ ರೈಡ್ ಹೊರಡುವಾಗ ತಿಂದು ಹೊರಡಬೇಕು, ಇಲ್ಲಾಂದ್ರೆ ಹೀಗೆ ಆಗೋದು. ಪುನಃ ಒಂದು ತಿಂಡಿಗೆ ನಮ್ಮದೊಂದು ಅರ್ಧ ಗಂಟೆ ಒಂದು ಗಂಟೆ ವೇಸ್ಟ್ ಆಗ್ತದೆ.
ಎಂತ ಕಾಣ್ತದೆ ಈಗ ಹೇಳಿ?
ಆ ಕಡೆ ಒಂದು ಎಸ್ ಡಿ ಎಮ್, ಮತ್ತೆ ಜೂನಿಯರ್ ಕಾಲೇಜ್, ಬೇರೆ ಗಡೇಕಲ್ಲು, ಈ ಕಡೆ ನಾವೂರ ತುಂಬ ಕಾಣ್ತದೆ.
ಈಗ ಕಾಣ್ತದ?
ಈಗ ಕಾಣಲ್ಲ, ಈಗ ಮಳೆ ಇದ್ದ ಕಾರಣ. ಅಲ್ಲಿ ಒಂದು ಟವರ್ ಕಾಣ್ತದೆ ಎಲ್ಲ ನೋಡಿ, ಅದು ನಾವೂರದ್ದು.
ಹಾಂ
ಚೂರು ಕೊಡೆ ಹಿಡೀರಿ. ಟವರ್ ಉಂಟಾ?
ಹಾಂ,
ಅಲ್ಲಿ ಒಂದು ಟವರ್ ಕಾಣ್ತದೆ ಹೇಳ್ತಾರೆ.
ಮರ್ಜಿ
ಇಲ್ಲಿ ಒಂದು ಟವರ್ ಕಾಣ್ತಿದೆ. ಮತ್ತೆಂತ
ಆ ಕಡೆ ಗಡೇಕಲ್ಲು.
ಈ ಕಡೆ ಗಡಕಲ್ಲ
ಒಂದು ಮಿಸ್ಟ್ ಕವರ್ ಆಗಿದೆ.
ಅದೇ
ಆಗಿದೆ.
ಈಗ ಅದು ಎಸ್ ಡಿ ಎಂ ಎಲ್ಲ ಕಾಣುದಿಲ್ಲ ಈಗ ಮಿಸ್ಟ್ ಆಗಿ. ಇಲ್ಲಾಂದ್ರೆ ಅದು ಸಹ ಕ್ಲಿಯರ್ ಆಗಿ ಕಾಣ್ತದೆ S D M college.
ಮಿಸ್ S D M college ಕಾಣ್ತದಂತೆ. ಮಿಸ್ಟ್ರಿಗೆ ಎಲ್ಲೋ ಹೋಗ್ಬಿಟ್ಟಿದೆ ಈಗ. ಇವರಾಯ್ತಾ ಕರ್ಕೊಂಡ್ ಬಂದಿದ್ದು ನಮ್ಗೆ. ಇವ ಈ ಗುಡ್ಡ ಹತ್ತೋದಂದ್ರೆ ಅಬ್ಬ ಸಾಕಾಗೋಯ್ತು. ಮಳೆಗಾಲದಲ್ಲಿ ಬೆವರು ಇಸ್ಬಿಟ್ಟಿದ್ದಾರೆ. ಅವ್ರಿಗೆ ಬಂದ್ ಬಂದ್ ಅಭ್ಯಾಸ ಅಂದ್ರೆ ಅವರ ಮನೆ ಹತ್ರನೇ. ಇದು ಕೇರಿ ಕಲ್ಲು ಅಂದ್ರೆ ಕೇರಿ ಕಲ್ಲು ಆಯ್ತಾ? ಕೇರಿ ಹಾಗೆ
ಮೂರು ಬತ್ತು ಪಾರ್ಟಿ ಮಲ್ಬೋದು.
ಗೊತ್ತಾ ಇದು ಬಂತಲ್ಲ ಕೇಂಜಿ ಏರ್ಲ ಏರ್ಲ ಇದೆಯಲ್ಲ. ತುಂಬಾ ಜನ ಇದ್ರೆ ಹೋಗ್ಬೋದಿತ್ತು.
ಎಲ್ಲಿದೆ?
ಇಲ್ಲಿ ಕೆಳಗಡೆ ಇಲ್ಲಿ ಹೋಗ್ಬೋದು.
ಇನ್ನು ಕೆಳಗೆ ಹೋಗ್ಬೇಕಾ?
ಹಾ, ಹೋಗುದಾದ್ರೆ
ಹಾ,
ಗುಹೆ
ಹೋಗ್ಬೋದು.
ಈ ಪಾತಾಳದಲ್ಲಿ ವಾಪಸ್ ಗುಹೆ ಉಂಟಂತೆ.
ತಪಸ್ಸು ಮಾಡುವ ಜಾಗ. ಮುಂಚೆ ಋಷಿಮುನಿಗಳೆಲ್ಲ ತಪಸ್ಸು ಮಾಡ್ತಿದ್ರು.
ಅದು ನಂಗೆ ಗೊತ್ತಿಲ್ಲ.
ಋಷಿ ಮುನಿಗಳೆಲ್ಲ ತಪಸ್ಸು ಮಾಡ್ತಿದ್ರು.
ಅಲ್ಲ, ನನಗೆ ಗೊತ್ತಿಲ್ಲ.
ನಿಮಗೆ ಗೊತ್ತಿಲ್ಲ, ನೀವೇ ತಾನೇ ಕರ್ಕೊಂಡ್ ಬಂದಿದ್ದು?
ಹೌದು, ಆದ್ರೆ ಪ್ಲೇಸ್ ಒಳ್ಳೇದುಂಟು ಅಲ್ಲಿ ಗುಹೆ ನೋಡುದಾದ್ರೆ.
ಹಾ, ನೀವು ಹೋಗಿದ್ದೀರಾ? ನೋಡಿ ಇಲ್ಲಿ ಟವೆಲ್ ತರ್ಲಿಲ್ಲ,
ಹೇಳ್ತಾ ಇಲ್ಲ, ಎಂತ ಬೇಜಾರು ಮಾಡಬೇಡಿ,
ನಾನು ಫುಲ್ ಹೋಗ್ತಾ ಇದ್ದೆ, ಪ್ಯಾಂಟ್ ಎಲ್ಲ ಫುಲ್ ಹೋಗ್ತಾ ಇದೆ.
ಬೇಜಾರ್ ಮಾಡಬೇಡಿ.
ಬೇರೆ ಎಂತ ಉಪಾಯ ಇಲ್ಲ.
ಎಲ್ಲ ನಮ್ ಕ್ಯಾಮ್ರಾ ಎಲ್ಲ ಅವ್ರ ಹತ್ರನೇ ಬಟ್ಟೆ ಒರ್ಸೋದು.
ನಾವು ನಿಜವಾಗಿ ಒಂದು ಬಟ್ಟೆ ತರಬೇಕಿತ್ತು. ವಾಟರ್ ಪ್ರೂಫ್ ಹೇಳ್ತಾರೆ ಇದು, ಮತ್ತು ಧೈರ್ಯ ಇಲ್ಲ ನನಗೆ, ಹೆದರಿಕೆ ಆಗ್ತದೆ. ನಮ್ಮ ಬ್ಲೂಟೂತ್ ಬೊಳ್ಳಕ್ಕೆ ಹೋಗಿದೆ.
ಒಂದು ಬ್ಲೂಟೂತ್ ಇದ್ರದ್ದು ಹಾಳಾಗಿತ್ತು. ಬಾ, ಎಷ್ಟು ಕಷ್ಟ ಇದೆ.
ಅದು ಬ್ಯಾಗ್ ಅಂತ ಆಗಲ್ವಾ ಬ್ಯಾಗ್?
ಹೋಗಿದೆ,
ವ್ಯೂ ಸೂಪರ್ ಆಗಿದೆ ಅಲ್ವಾ?
ಇದನ್ನು ಇಟ್ಕೊಳ್ಳಿ ಅಂತ.
ಅವ್ರು ನೋಡಿ ಛತ್ರಿ ಎಲ್ಲ ಇಟ್ಕೊಂಡು ಸೇಫ್ ಅಲ್ಲಿ ಬಂದಿದ್ದಾರೆ. ಕ್ಯಾಮ್ರಾ ಅವ್ರ ಹತ್ರ ಒರ್ಸೋದು.
ನಮ್ದು ಗೋಪುರ ನಿಂತರೆ ಎಲ್ಲ ನಿಂತ ಹಾಗೆ ಅಲ್ವಾ?
ಮಿಸ್ಟ್ ಕವರ್ ಆಗಿ ಹೇಗೆ ಕಾಣ್ತಿದೆ ನೋಡಿ.
ಹೀಗೆ
ಫುಲ್ ಕಾಡು ಈ ಕಡೆ ಎಲ್ಲ.
ಒಂದು ಸೇಫ್ಟಿಗೆ ಇನ್ನೊಂದು ಉಂಟು. ಹ್ಮ್.
ಮೊನ್ನೆ ನಮ್ಮ ಟ್ರೈನರ್ ವಿನಾಯಕ್ ಅಮ್ಮ ಹೇಳಿದ್ರು, ಯಾವ್ಯಾವ ಮೂಲೆಗೆಲ್ಲ ಹೋಗ್ತೀಯ ಮಾರೈತಿ ಅಂತ. ವಾಪಸ್ ಇವತ್ತು ಮೂಲೆಗೆ ಬಂದಂಗ ಆಯ್ತು. ಅಲ್ಲಿ ಒಂದೇನೋ ಬೋರ್ಡ್ ಕಾಣ್ತಿದೆ ಅಲ್ಲ, ಏನದು ನೋಡಿ ಅಲ್ಲಿ ಎಂತ ಅದು ಟ್ಯಾಂಕ ಹೂವಲ್ಲಿ.
ಹಾಂ, ಅದು ಟ್ಯಾಂಕ್ ಟ್ಯಾಂಕ್
ಈಗ ತುಂಬಾ ಜನ ಲಾಗರ್ಸ್ ಇದ್ದಾರೆ.
ಹಾ
ಎಲ್ಲದ ಟೈಪ್ ನಾವು ಸಹ ಆದ್ರೆ ಅದು ಇಲ್ಲ, ಡಿಫ್ರೆಂಟ್ ಏನಾದರೂ ಮಾಡಬೇಕಲ್ಲ. ಅದಕ್ಕೆ ನಾವು ಸ್ವಲ್ಪ ಹುಚ್ಚು ಸಾಹಸ ಸಹ ಮಾಡಬೇಕಾಗ್ತದೆ.
ಹ್ಞೂ
ಆದರೆ ಹೋಗುವಾಗ ಸ್ವಲ್ಪ ಕೇರ್ಫುಲ್ ಬೇಕು, ಜಾರ್ತದೆ. ಈಗ ಗಡೆಗಲ್ದು ಝೂಮ್ ಮಾಡಂತೆ.
ಮಾಡಿದೆ.
ಅಲ್ಲಿ ಹೋಗುವ ಬನ್ನಿ.
ಫುಲ್ ಮುಸುಕಿನ ವಾತಾವರಣ, ಮೋಡ ಮುಸುಕಿದೆ, ಫುಲ್ ಮಿಸ್ಟ್ ಕವರ್ ಆಗಿದೆ. ಸ್ವಲ್ಪ ಸ್ವಲ್ಪ ಕ್ಲಿಯರ್ ಆಗಿ ಕಾಣ್ತಾ ಉಂಟು.
ಮತ್ತೆ ಚೂರು ಕ್ಲಿಯರ್ ಅಂತ ಆ ಸೈಡ್ ತೋಚುಂಟು.
ಅದೆಂತ ಕೆಳಗೆ ಮನೆನಾ?
ಹಾಂ, ಅದೆಲ್ಲ ಮನೆ. ಅಲ್ಲೊಂದು ಚರ್ಚ್ ಕಾಣ್ತದೆ ಅಲ್ಲಿ.
ಹಾ ಸೂಪರ್ ಆಗಿದೆ ವ್ಯೂ ಪಾಯಿಂಟ್. ಸ್ವಲ್ಪ ಕಷ್ಟ ಇದೆ ಅಂದ್ರೆ ಮಳೆಗಾಲದಲ್ಲಿ ಬಂದಿದ್ರಿಂದ ಸ್ವಲ್ಪ ಕಷ್ಟ ಆಗುತ್ತೆ, ಯಾಕಂದ್ರೆ ಜಾರ್ತದೆ ಅಂತ ಅಲ್ಲ.
ಸ್ವಲ್ಪ ಡ್ರೈ ಆದರೆ ಒಳ್ಳೇದುಂಟು ಪ್ಲೇಸ್, ನೋಡಬೇಕಾದ ಒಂದು ಜಾಗ ಅಂತೇಳಿ.
ಹಾ ಹಾ ಬಾರಿ ಕಷ್ಟ ಏನಿಲ್ಲ, ಬರ್ಬೋದು.
ಇದು ಯಾರು ಎಕ್ಸ್ಪ್ಲೋರ್ ಮಾಡಲಿಲ್ಲ ಇದನ್ನು.
ಹ್ಮ್
ಅವರು ಜಿತೇಶ್ರಿಗೆ ಒಂದು ಗೊತ್ತುಂಟು, ಮತ್ತೆ ಈಚೆ ನೆರೆಕರೆಯವರಿಗೆ ಗೊತ್ತುಂಟು ಅಷ್ಟೇ. ಮತ್ತೆ ಯಾರಿಗೂ ಸಹ ಈ ಪ್ಲೇಸ್ ಗೊತ್ತಿಲ್ಲ, ಹಿಡನ್ ಪ್ಲೇಸ್ ಇದು.
ಕಲ್ಲೇ ಬರೋದು ನಂಗೆ ಕೇರಿಕಲ್ ಕೇರಿಯಲ್ ಪಾದೆ ಅಂತ ಸ್ವಲ್ಪ ಅಂತ ಹೇಳಿದ್ರು ಆಯ್ತಾ. ಅದು ಹತ್ತುವಾಗ ಹತ್ತುವಾಗ ಒಬ್ಬ ಬರುದೇ ಇಲ್ಲ. ಮತ್ತೆ ಕಾಮತ್ರು ಹೇಳಿದ್ರು ಸಾಕ ಅಂತ. ನಾನು ಹೇಳಿ ಆದಷ್ಟು ಹೋಗು ಅಂತ. ಮತ್ತೆ ಇವ್ರು ಹೇಳಿದ್ರು ಸೆಮಿಫೈನಲ್ ತನಕ ಬಂದಿದ್ದೇವೆ ಅಂತ. ಮತ್ತೆ ಸ್ವಲ್ಪ ಇರೋದಲ್ಲ, ಅದಕ್ಕೆ ಹತ್ತು ಅಂತ ಇಲ್ಲಿ ತನಕ ಬಂದಿದ್ದೇವೆ. ಈಗ ಲೀಚಸ್ ಎಲ್ಲ ಇಲ್ಲಿ ಇಲ್ಲ ಅಂತ ಇಲ್ಲ ಅಂತ ಅವ್ರಿಗೆ ಹೇಳಿದಾರಂತ ಅವರು.
ಇಲ್ಲ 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 ಇಲ್ಲ
ಇಲ್ಲ ಅಂತ ಹೇಳ್ತಾರೆ ಅವರು.
ನಾವ್ ಇಲ್ಲೆಲ್ಲ ಬರಲ್ಲ ಅಂತ ಹೇಳಿದಾರೆ ಅವರು.
ಇಲ್ಲ ಇಲ್ಲ ಇಲ್ಲಿ ಇಲ್ಲ, ಇಲ್ಲಿ ಲೀಚಸ್ ಇಲ್ಲ.
ಏ ಇಲ್ಲ, ಎಲ್ಲಾದ್ರೂ ಕಚ್ಬೇಕು ನಿಮ್ಮನ್ನ ಈಗ ಮರ್ಡರ್ ಮಾಡೋದು.
ಇಲ್ಲ ಇಲ್ಲ ಇಲ್ಲ, ಇಲ್ಲಿ ಲೀಚಸ್ ಇಲ್ಲ.
ಆ ಹಾಗೆ ವ್ಯೂ ಪಾಯಿಂಟ್ಗಳು ತುಂಬಾನೇ ಸೂಪರ್ ಆಗಿದೆ. ಯಾರಿಗಾರು ಪುರ್ಸೋತಿದ್ರೆ ಎಲ್ಲ ಬನ್ನಿ, ಕಾಂಟ್ಯಾಕ್ಟ್ ಬೇಕಾದ್ರೆ ಇವರನ್ನೇ ಮಾಡಿ, ಇವರೇ ಕರ್ಕೊಂಡ್ ಬರ್ತಾರೆ, ನಮಗೆ ವಾಪಸ್ ದಾರಿ ಗೊತ್ತಾಗಲ್ಲ. ಮತ್ತೆ ಇಲ್ಲಾಂದ್ರೆ ನಮ್ಮ ವಿಡಿಯೋನ ಫುಲ್ ತನಕ ನೋಡಿ. ಕೆಲವ್ರು ಹೇಳ್ತಾರೆ ನೀವು ಎಲ್ಲಿ ಹೋಗ್ತಿದ್ದೇವೆ ಅಂತ ಗೊತ್ತಾಗಲ್ಲ ಅಂತ. ಅದಕ್ಕೆ ಹೇಳೋದು ನಮ್ಮ ಮೋಟೋಲಾಗ್ ಫುಲ್ ನೋಡ್ಬೇಕು ಅಂತ. ಯಾಕಂದ್ರೆ ನಾವು ಎಕ್ಸ್ಪ್ಲೈನ್ ಮಾಡ್ತಾ ಬರ್ತೀವಿ ಪ್ಲೇಸಸ್ ಅನ್ನ. ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ ಮೋಟೋಲಾಗನ್ನ ಸ್ಕಿಪ್ ಮಾಡಿ ಎಂಡ್ ತನಕ ಇದೆಲ್ಲ ಮಾತ್ರ ನೋಡ್ತಾರೆ, ಆಗ ಅರ್ಥ ಆಗಲ್ಲ. ಆಗ ಅವ್ರು ಹೇಳ್ತಾರೆ ನೀವು ಎಲ್ಲಿ ಹೋಗಿದ್ದು ಅಂತ. ಸೊ ತುಂಬಾ ಖುಷಿ ಆಯ್ತು.
ಬರ್ಬೇಕಾಗಿರೋ ಪ್ಲೇಸ್, ಯಾಕಂದ್ರೆ ನಾವು ಇಷ್ಟ ಹತ್ರ ಇದ್ರು ನಮ್ಗೆ ಗೊತ್ತಿರ್ಲಿಲ್ಲ. ಆಲ್ಮೋಸ್ಟ್ ಕಾಮತ್ರಿಗೆ ಎಲ್ಲ ಪ್ಲೇಸಸ್ ಗೊತ್ತಿದೆ, ಇದು ಗೊತ್ತಿರ್ಲಿಲ್ಲ ಅವ್ರಿಗೆ. ಗೊತ್ತಿತ್ತಾ?
ಇಲ್ಲ, ಇದು ಬಾರಿ ಒಳಗಡೆ ಅಲ್ಲ, ಇದೇನು ಹಿಡನ್ ಪ್ಲೇಸ್ ಇದು.
ಹಾ, ಇವರ ಮನೆ ಹತ್ರನೇ.
ಹೌದು.
ಸೊ ತುಂಬಾ ಚೆನ್ನಾಗಿದೆ. ಅದೇ ಸ್ವಲ್ಪ ಮಿಸ್ ಕವರ್ ಆಗಿದೆ, ಇಲ್ಲಾಂದ್ರೆ ನಮ್ಮ ಎಸ್ ಡಿ ಎಂ ಕಾಲೇಜ್ ಎಲ್ಲ ಕಾಣಿಸ್ತಾ ಇತ್ತು ಹೇಳಿದ್ರು ಅವರು. ಸೊ ಎಲ್ಲ ಫ್ರೀ ಇದ್ರೆ ನೆಕ್ಸ್ಟ್ ಸಂಡೇ ಎಲ್ಲ ಸಂಡೇ ಸಂಡೇ ಯಾರಾದ್ರು ರೈಡ್ ಹೋಗೋರಿದ್ರೆ ಒಂದ್ಸಲ ವಿಸಿಟ್ ಕೊಡಿ. ಮತ್ತೆ ಇಲ್ಲೊಂದು ಕೆಳಗೊಂದು ಗುಹೆ ಇದೆ ಅಂತ ಹೇಳಿದ್ರು ನಮ್ಮ ಬಾಯ್ಸಿಗೆ. ಅವರು ಬೇಕಾದ್ರೆ ಇವ್ರನ್ನ ಕರ್ಕೊಂಡು ಹೋಗ್ತಾರೆ. ಹಾ, ಆ, ಇಲ್ಲಿಗೆ ಹಾ
ಐಟಮ್ ಎಲ್ಲ ತಂದರೆ ಸಾಕು, ಜಿತೇಶ್ ಬರ್ತಾರೆ.
ಹಾ,
ಎಲ್ಲ ಅವ್ರು ವಿಲೇವಾರಿ ಮಾಡ್ಕೊಡ್ತಾರೆ.
ಹೌದು, ಹೌದು, ಫ್ರೀ ಮಾಡ್ತಾರೆ ಅವರು.
ನಾ ಫ್ರೀ ಇದ್ರೆ ಮಾತ್ರ ಬರುದು.
ಫ್ರೀ ಮಾಡ್ಕೊಳ್ಳಿ ನೀವು, ಐಟಮ್ ಮಾಡಿ.
ಪಾರ್ಟಿ ಅಂತ ಹೇಳಿದರೆ ಫ್ರೀ ಮಾಡ್ತಾರೆ ಅವರು.
ಹಾ, ಇನ್ನೊಬ್ರು ಇದ್ರು, ಅವ್ರು ಅಲ್ಲಿಂದನೇ ಎಸ್ಕೇಪ್ ಆಗಿದ್ದಾರೆ, ಯಾರು ಅದು ಹತ್ತದು ಅಂತ ಅಲ್ವಾ?
ಇಲ್ಲ, ಅವ್ರು ಏನಾದ್ರು ಹಾ ಆಪರೇಟರ್
ಅವರಲ್ಲಿ ಹೇಳಿ, ಅವ್ರು ಜೆ ಸಿ ಬಿ ಆಪ್ರೇಟರ್ ಅಂತ ಅವರು.
ಹಾ,
ಹೌದು.
ಅವರು ಸ್ವಲ್ಪ ದಾರಿ ಮಾಡ್ಲಿಕ್ಕೆ ಹೇಳ್ಬೇಕು ಇಲ್ಲಿಗೆ ಬರಲಿಕ್ಕೆ, ಆಫ್ ರೋಡ್ ಸ್ವಲ್ಪ.
ಒಂಚೂರು ಗುಡ್ಡ ಎಲ್ಲ ಇದು ಮಾಡಿ ಸ್ವಲ್ಪ ಕ್ಲಿಯರ್ ಮಾಡಿ.
ಇದು ಗೌರ್ಮೆಂಟ್ ಅಲ್ಲ, ಮತ್ತೆ ನಮ್ಮನ್ನು ಒಳಗೆ ಉಳಿಸ್ತಿದ್ರೆ.
ಆ, ಹಾಗೆ ಹೇಳ್ತಾ ಇವತ್ತಿನ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀವಿ. ಆ, ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡಿ. ಹಾಗೆ ಇವರ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಹೇಳಿ ಯಾವ್ದಂತ.
ನಮ್ಮ ತುಳುನಾಡಲ್ಲಿ ವಾಗ.
ಹಾಂ, ಅವರ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಅವರು ಈಗ ಎಜುಕೇಶನ್ ಆಗಿದಷ್ಟೇ ಅಲ್ವಾ, ಸ್ಟೂಡೆಂಟ್ ಅವರು.
ಹಾ ಹೌದು.
ಸೊ ಅವರನ್ನು ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಎಂಡ್ ಮಾಡ್ತಿದ್ವಿ. ನೆಕ್ಸ್ಟ್ ಒಂದು ಹೊಸ ವಿಡಿಯೋದೊಂದು ಹೊಸ ವಿಷಯದೊಂದು ಸಿಗ್ತೀವಿ. Until then take care, bye bye. Bye ಮಾಡಿ.
Bye bye.
ಹ್ಮ್.